ನೇರವಾಗಿ ನಾನು ಕೇಂದ್ರ ಸರ್ಕಾರದ ಅಧಿಕಾರಿಗಳ ಗಮನಕ್ಕೂ ಕೂಡ ತಂದೆ. ಅದರ ಮೂಲಕ ಒಂದು ತಿಂಗಳ ನಂತರ ಈ ವಾರ್ಡ್ ಸಭೆ, ಗ್ರಾಮ ಸಭೆ ಮಾಡ್ರಿ ಅಂತ ಹೇಳಿ ನೇರವಾಗಿ ಕೇಂದ್ರ ಸರ್ಕಾರದಿಂದ ಗ್ರಾಮ ಪಂಚಾಯತಿಯವರಿಗೆ ಲೆಟರ್ ಬಂತು. ಆದ್ರೂ ಕೂಡ ಅವ್ರು ಆಕ್ಷನ್ ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ ಏನು ಅವ್ರಿಗೆ ಬಿಟ್ಟಂತ ವಿಚಾರ. ಮತ್ತೆ ನಾನು ಅದನ್ನೇ ಸಿಇಒಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಈ ರೀತಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕೂಡ ಕ್ರಮ ಜರುಗಿಸ್ರಿ, ವಾರ ಸಭೆ ಮತ್ತು ಗ್ರಾಮ ಸಭೆ ಮಾಡ್ರಿ ಅಂತ ಹೇಳಿದ್ರು ಕೂಡ ಅದಕ್ಕೂ ಕೂಡ ಇವರು ಸ್ಪಂದನೆ ಮಾಡಲಿಲ್ಲ. ಅದು ಮತ್ತೆ ಸರ್ಕಾರದಿಂದ ಇವರಿಗೆ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆ ಮಾಡ್ರಿ ಅಂತ ಹೇಳಿ ತಾಲೂಕು ಪಂಚಾಯತಿ ಇಒಗಳಿಗೆ ಮತ್ತು ಗ್ರಾಮ ಪಂಚಾಯತಿ ಪಿಡಿಒಗಳಿಗೆ ಲೆಟರ್ ಬಂತು. ಅದ ನಂತರ ಮತ್ತೆ ನಾನು ಯುವನ್ನ ಭೇಟಿ ಆದೆ. ಯಾಕೆ ಸರ್, ಯಾಕೆ ಡಿಲೇ ಮಾಡ್ಲಿಕ್ಕತ್ತೀರಿ, ಏನ್ ಸಮಸ್ಯೆ ಆಗಿದೆ ಅಂತ ಕೇಳಿದಾಗ, ಇಲ್ಲ, ಅಲ್ಲಿ ಸದಸ್ಯರು ಮತ್ತು ಪಂಚಾಯತಿ ಅಧಿಕಾರಿಗಳು ಅದನ್ನ ಮಾಡ್ಬೇಕು, ಅದನ್ನ ಮಾಡಿಲ್ಲ, ಅವ್ರು ಮಾಡದೇ ಇದ್ರೆ ಈ ಒಂದು ವಾರದೊಳಗೆ ನಾನೇ ಖುದ್ದಾಗಿ ಬಂದ್ ಮಾಡ್ತೀನಿ ಅಂತ ಹೇಳಿ ನನ್ನ ಜೊತೆ ಮಾತನಾಡಿದ್ರು. ಅದಕ್ಕೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗ್ಲಿ, ಸದಸ್ಯರೇ ಆಗ್ಲಿ, ಅಧ್ಯಕ್ಷರೇ ಆಗ್ಲಿ, ಯಾರೇ ಆಗ್ಲಿ, ಸರ್ಕಾರದ ಏನು ಆದೇಶಗಳನ್ನು, ಕೋರ್ಟ್ ಆದೇಶಗಳನ್ನು ಇವರು ಪರಿಪಾಲನೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ತೇನೆ. ಮುಂದಿನ ದಿನಗಳಲ್ಲಿಯೂ ಕೂಡ ಸರಿಯಾದ ರೀತಿಯಲ್ಲಿ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಗಳನ್ನ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾನು ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಇನ್ನ ರುದ್ರಭೂಮಿ ವಿಚಾರವಾಗಿ ಒಂದು ಹಳೆ ತಹಸೀಲ್ದಾರ್ ಎ.ಡಿ. ಅಮರವಾಡಿಗೆ ಅವರು 300 ಗ್ರಾಮದಲ್ಲಿ ರುದ್ರಭೂಮಿ ಇರುವುದಿಲ್ಲ ಅಂತ ಹೇಳಿ ನನಗೊಂದು ಪಕ್ಷದ ಲೆಟರ್ನಲ್ಲಿ ವರದಿ ಕೊಟ್ಟು, ಓಕೆ, ಇಲ್ಲ ನಮ್ಮೂರಲ್ಲಿ ಒಪ್ಕೊಂತೀನಿ. ಆದ್ರೂ ಕೂಡ ಏನು ಈ ಬಸನಗೌಡ ಮಲ್ಲನಗೌಡರ ಹೊಲದಲ್ಲಿ ಏನು ತಾತ್ಕಾಲಿಕವಾಗಿ ಆಗಲಿ ಅವರ ಒಪ್ಪಿಗೆ ಆಗಲಿ ಅಲ್ಲಿ ಗ್ರಾಮದ ಮೃತದೇಹಗಳನ್ನ ಶವ ಸಂಸ್ಕಾರಗಳನ್ನ ಮಾಡ್ತಾ ಇದ್ದಾರೆ. ಒಳ್ಳೆಯ ವಿಚಾರ, ಅವರು ಅನುಕೂಲತೆ ಮಾಡಿಕೊಟ್ಟಿದ್ದಾರೆ. ಆದ್ರೆ ನಂದು ಒಂದೇ ಉದ್ದೇಶ, ಇವಾಗ ಅವ್ರು ಕೊಡ್ತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ ಅವ್ರು ಕೊಡದೇ ಇದ್ದ ಪಕ್ಷದಲ್ಲಿ ನಮ್ಮೂರಲ್ಲಿ ಯಾರಾದ್ರೂ ತೀರ್ಕೊಂಡ್ರೆ ಅಕಸ್ಮಾತ್ ಎಲ್ಲಿ ಮೃತದೇಹಗಳನ್ನ ಅಂತ್ಯಕ್ರಿಯೆ ಮಾಡೋದು ಅಂತಕ್ಕಂಥ ವಿಚಾರ ಈ ತಹಸೀಲ್ದಾರು ಸ್ಪಷ್ಟಪಡಿಸ್ಬೇಕು ಒಂದೇ. ಆಮೇಲೆ ಬಸನಗೌಡ 1 ಎಕರೆ ಸರ್ವೆ ನಂಬರ್ ಅಲ್ಲಿ ಒಂದರಲ್ಲಿ 1 ಎಕರೆ ರುದ್ರಭೂಮಿ ಸೌಲಭ್ಯಕ್ಕಾಗಿ ಕೊಡ್ತಾ ಇದ್ದಾರೆ ಅಂತ ಹೇಳಿ ವರದಿ ಇದೆ, ನಾವು ಒಪ್ಕೊಂತೀನಿ. ಅದೇ ರೀತಿಯಾಗಿ ಜಿಲ್ಲಾ ಮಟ್ಟದಲ್ಲಿ ಬೆಲೆ ನಿರ್ಧರಣಾ ಸಮಿತಿಯಲ್ಲಿ ಬಾಕಿ ಇರುತ್ತದೆ ಅಂತ ಹೇಳಿ ಕೊಟ್ಟಿದ್ದಾರೆ ಹಳೆ ತಹಸೀಲ್ದಾರ್. ಆದ್ರೆ ಈಗಿರ್ತಕ್ಕಂಥ ತಹಸೀಲ್ದಾರ್ ಶ್ರೀಶೈಲ್ ತಳವಾರ್ ಅಂತ ಮೇಲ್ಕಾಣಿಸಿದ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ನರಗುಂದ ತಾಲೂಕಿನ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳಲ್ಲಿ ರುದ್ರಭೂಮಿ ಇಲ್ಲದೇ ಇರುವ ಗ್ರಾಮಗಳ ಹೆಸರುಗಳನ್ನು ದೃಢೀಕರಿಸಿ ನನಗೆ ಒದಗಿಸಿಕೊಡ್ರಿ ಅಂತ ಹೇಳಿ ನಾನೊಂದು ಲೆಟರ್ ಕೊಟ್ಟಿದ್ದೆ. ಅದಕ್ಕೆ ಅವ್ರು ಕೊಟ್ಟಂತ ಉತ್ತರ, ಅರ್ಜಿದಾರರ ಮಾಗಣಿಯನ್ನು ಪರಿಗಣಿಸಲಾಗಿ ಸಂಬಂಧಿಸಿದ L&D ವಿಷಯ ನಿರ್ವಾಹಕರು ನರಗುಂದ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿ, ಮುಗನೂರು ಗ್ರಾಮ ಸೇರಿದಂತೆ ಎಲ್ಲ ಗ್ರಾಮಗಳಲ್ಲಿ ಸ್ಮಶಾನ ಭೂಮಿ ಇರುತ್ತದೆ ಅಂತ ಹೇಳಿ ವರದಿಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಅದೇ ರೀತಿಯಾಗಿ 2014-15ರಲ್ಲಿ MGNREG ವರ್ಕ್ನಲ್ಲಿ ಸುಮಾರು 5 ಲಕ್ಷ ಅಂದಾಜು ಮೊತ್ತದಲ್ಲಿ ಸ್ಮಶಾನ ಅಭಿವೃದ್ಧಿ ಮತ್ತು ಗಟಾರ ನಿರ್ಮಾಣ ಹೆಸರಿನಲ್ಲಿ ಒಂದು 5 ಲಕ್ಷ ಎಸ್ಟಿಮೇಷನ್ ಅಲ್ಲಿ ಬಿಲ್ಗಳನ್ನು ತೆಗೆದಿದ್ದಾರೆ. ಅದೇ ವರ್ಕ್ ಇನ್ನೊಂದಿದೆ. ಅದೇ ವರ್ಷದ್ದು MGNREG work Kannada ಶಾಲೆಯಿಂದ ಬೆಣ್ಣೆಹಳ್ಳದವರೆಗೆ ಗಟಾರ ನಿರ್ಮಾಣ ಅಂತ ಹೇಳಿ ಸುಮಾರು 7 ಲಕ್ಷ ಅಂದಾಜು ಮೊತ್ತದಲ್ಲಿ ಅದೇ ಕಾಮಗಾರಿಗಳಿಗೆ ಬಿಲ್ ಇದೆ. ಅದಕ್ಕೆ ಇದಕ್ಕೆ ನಾವು ಸ್ಪಷ್ಟನೆ ಕೊಡ್ರಿ ಅಂತ ಮಾಹಿತಿ ಕೇಳಿದ್ದಷ್ಟೇ. ಕಾಮಗಾರಿ ಮಾಡಿದಾರೋ ಬಿಟ್ಟಿದಾರೋ ಆಗಿನ ಸಂದರ್ಭದೊಳಗೆ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಒಂದು ಇವತ್ತು ನರಗುಂದ ತಹಸೀಲ್ದಾರ್ ಕೂಡ ಈ ಗ್ರಾಮ ಸಭೆಯಲ್ಲಿ ಭಾಗವಹಿಸಬೇಕಾಗಿದೆ. ಆದ್ರೆ ಇವರು ಮಾಹಿತಿ ಕೊಟ್ಟಿದಾರೋ ಏನೋ ಗೊತ್ತಿಲ್ಲ. ಅವ್ರು ಮಾಹಿತಿ ಕೊಟ್ಟಿದ್ರೆ ಬರ್ಬೋದಿತ್ತು. ಒಂದು ಆ ಶ್ರೀಶೈಲ್ ತಳವಾರ್ ಅಂತಕ್ಕಂಥ ತಹಸೀಲ್ದಾರರು ಅವರು ಕೊಟ್ಟಿರ್ತಕ್ಕಂಥ ವರದಿಗೆ ಬದ್ಧರಾಗಿ ಮುಂದಿನ ದಿನಗಳಲ್ಲಿ ಮೂಗ್ನೂರು ಗ್ರಾಮದಲ್ಲಿರ್ತಕ್ಕಂಥ ಏನು ಸ್ಮಶಾನ ಭೂಮಿ ಇದೆ ಅಂತ ವರದಿ ಕೊಟ್ಟಿದ್ದಾರೆ, ಅದನ್ನ ಹದಬಸ್ತಿ ಮಾಡಬೇಕು ಮತ್ತ ತಂತಿ ಬೇಲಿ ಹಾಕಿಕೊಡ್ಬೇಕಂತೇಳಿ ನಾ ಈಗಾಗಲೇ ಅವರಿಗೆ ವಿನಂತಿಯನ್ನು ಮಾಡಿದ್ದೆ. ಅದಕ್ಕೆ ಸ್ಮಶಾನ ಇಲ್ದನ ಇವ್ರು ಹೆಂಗ ಐತಂತ ಕೊಡ್ತಾರ, ಮತ್ತ ಸ್ಮಶಾನ ಇಲ್ದನ ಲ್ಯಾಂಡ್ ಡೆವಲಪ್ಮೆಂಟ್ ಹೆಸರಲ್ಲಿ ಯಾವ ರೀತಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡ್ತಾರ? ಅದಕ್ಕೆ ನಾನು ಸ್ಪಷ್ಟನೆ ಕೇಳಿದ್ದೆ. ಇದೇನು ನನ್ನ ವೈಯಕ್ತಿಕ ಲಾಭಕ್ಕಾಗ್ಲಿ ಹಣ ಗಳಿಸ್ಬೇಕನ್ನತಕ್ಕಂಥ ಉದ್ದೇಶದಿಂದಾಗ್ಲಿ ನಾ ಯಾವತ್ತೂ ಮಾಡಿಲ್ಲ. ಮತ್ತೆ ಅದೇ ವಿಚಾರವಾಗಿ MGNREG ದುಡಿತಕ್ಕಂಥ ಕೆಲಸಗಾರರಿಗೂ ಕೂಡ ಉದ್ಯೋಗ ಒದಗಿಸಿಕೊಟ್ಟಿರ್ತಕ್ಕಂಥ ಒಂದು ಆತ್ಮತೃಪ್ತಿ ಕೂಡ ನಮ್ಗೈತಿ. ಅದಕ್ಕೆ ಈ ಸ್ಮಶಾನ ಭೂಮಿಗೆ ಏನು ಕೇಳಿದ್ರು ಅದಕ್ಕೆ ನಂದು ಉತ್ತರ ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಗ್ರಾಮದಲ್ಲಿ ಸ್ಮಶಾನ ವರದಿಯ ಬಗ್ಗೆ ನಾನು 14/8/2023ರಲ್ಲಿ ವರದಿ ಕೇಳಿದ್ದೆ. ಸುಮಾರು ಹೆಚ್ಚು ಕಡಿಮೆ ಒಂದೂವರೆ ವರ್ಷ ಆಯ್ತು. ಒಂದೂವರೆ ವರ್ಷಗಳಿಂದ ಈ ಗ್ರಾಮ ಪಂಚಾಯತಿ ಒಳಗ ಇದ್ರ ಪೈಲ ಸಿಗುವಲ್ದು. ಕೊನೆಗೆ ನಾನಾದ್ರೂ ಹುಡುಕಾಡಿ ಬರ್ತೀನಿ ಮರ, ಎಲ್ಲಿ ತೋರಿಸ್ರಿ ಅಂತ ಹೇಳಿದ್ರು ಕೂಡ ಇಲ್ಲ, ಪೈಲ ಸಿಗುವಲ್, ಪೈಲ ಸಿಗುವಲ್ದು ಅಂತ ಹೇಳಿ ಇಲ್ಲಿವರೆಗೂ ಸತಾಯಿಸಿ ರಿಸೀವ್ಡ್ ಕಾಪಿ ಸಹ ನನ್ನ ಹತ್ರ ಐತೆ. ಅದಕ್ಕೆ ಇದನ್ನ ಆಗ ಅವ್ರು ಮಾಹಿತಿ ಕೊಟ್ಟಿದ್ರಂದ್ರೆ ಅದ್ ಮುಂದೆ ನಾವು ಏನ್ ಮಾಡ್ತಿದ್ವಿ ಏನೋ ಗೊತ್ತಿಲ್ಲ. ಅದಕ್ಕ ಪಂಚಾಯತಿ ದಾಖಲೆಗಳ ಗ್ರಾಮ ಪಂಚಾಯತಿ ಒಳಗೆ ಇಲ್ಲ ಅಂದ್ರೆ ಇವ್ರು ಯಾರ ಮನೆಯೊಳಗೆ ಇಟ್ಕೊಂತಾರೆ ಈ ಫೈಲ್ಗಳನ್ನ? ಆಮೇಲೆ ಈ ಗ್ರಾಮ ಪಂಚಾಯತಿ ಒಳಗ ಯಾರು ಬಿಲ್ ಕಲೆಕ್ಟರ್, ಯಾರು ಗ್ರಾಮ ಪಂಚಾಯತಿ PDO, ಯಾರು ವಾಟರ್ ಮಣ್ಣು, ಯಾರ ಪಂಪ್ ಆಪರೇಟರ್ ಅನ್ನೋದು ನಮ್ಗೆ ಗೊತ್ತಾಗ. ಅದಕ್ಕೆ ದಯಮಾಡಿ ನಾನು ಅಧ್ಯಕ್ಷರಲ್ಲಿ ವಿನಂತಿ ಮಾಡ್ತೀನಿ, ಯಾರು ತಮ್ಮ ತಮ್ಮ ಹುದ್ದೆಗಳಲ್ಲಿದ್ದಾರೆ ಅವ್ರನ್ನ ಆ ಕೆಲಸ ಮಾಡಕ ಹಚ್ಚ್ರಿ ಅಂತೇಳಿ ದಯಮಾಡಿ ಅವರಲ್ಲಿ ವಿನಂತಿಯನ್ನ ನಾ ಮಾಡ್ತೀನಿ. ಅದಕ್ಕ ಬಿಲ್ ಕಲೆಕ್ಟರ್ ಮಾಡಿದ್ರೆ ಮಾತ್ರ ಟ್ಯಾಕ್ಸ್ ಕಲೆಕ್ಟ್ ಆಗುತ್ತೆ. ಅವ್ರ PDO ಕೆಲಸ ಮಾಡಿದ್ರೆ ಬಿಲ್ ಕಲೆಕ್ಟ್ ಆಗುದಿಲ್ಲ. ಅದಕ್ಕೆ ದಯಮಾಡಿ ಇದನ್ನ ಪರಿಗಣನೆಗೆ ತೆಗೆದುಕೊಡ್ರಿ. ಆ ಬಿಲ್ ಕಲೆಕ್ಟರ್ನ ಮೂರು ಗ್ರಾಮದೊಳಗ ಬಿಲ್ ಕಲೆಕ್ಟ್ ಮಾಡಕ್ ಹಚ್ಚ. PDO ಕೆಲಸ PDO ಮಾಡ, ವಾಟರ್ ಮನ್ ಕೆಲಸ ವಾಟರ್ ಮನ್ ಮಾಡ. ಅಂದ್ರೆ ಸರಿಯಾದ ರೀತಿಯಲ್ಲಿ ಈ ಗ್ರಾಮ ಪಂಚಾಯತಿ ಕೆಲಸಗಳು ನಿಮಗ ಟ್ಯಾಕ್ಸ್ ಕಲೆಕ್ಟ್. ಅದಕ್ಕೆ ಇನ್ನೊಂದು, ನಮ್ಮ ಗ್ರಾಮ ಪಂಚಾಯತಿ ಒಳಗ ಈ ಸ್ವತ್ತು ಅಭಿಯಾನಗಳನ್ನ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ. ನಾನು ನೋಡಿದ್ದೀನಿ ವಿವಿಧ ಗ್ರಾಮ ಪಂಚಾಯತಿಯಲ್ಲಿ ಅದರ ಬಗ್ಗೆ ಗ್ರಾಮಗಳಲ್ಲಿ ಅಭಿಯಾನಗಳನ್ನು ಮಾಡ್ತಾ ಇಲ್ಲ. ಈ ಸ್ವತ್ತು ಮಾಡೋದ್ರಿಂದ ನಿಮ್ಗೆ ಹೆಚ್ಚುವರಿ ಟ್ಯಾಕ್ಸ್ ಬರುತ್ತೆ ನಿಮ್ ಗ್ರಾಮ ಪಂಚಾಯತಿ, ಒಂದ್ ತಿಳ್ಕೊಳ್ಳಿ. ಆಮೇಲೆ ನೀವು ಈ ಸ್ವತ್ತು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಹದ್ಬಸ್ತಿ ಮಾಡದೆ ಕೊಡದೇ ಇದ್ರ, ಆಮೇಲೆ ಅವ್ರದ್ದು ಇಷ್ಟಿಷ್ಟೇ ವಿಸ್ತೀರ್ಣ ಇಲ್ಲ ಅಂತ ಹೇಳಿ ನೀವೇನಾದ್ರು ಅವ್ರಿಗೆ ಕೊಡದೇ ಇದ್ರೆ ನಿಮ್ಗೆ ಟ್ಯಾಕ್ಸ್ ಕಲೆಕ್ಟ್ ಕಡಿಮೆ ಆಗುತ್ತೆ. ದಯಮಾಡಿ ಏನೋ ಈ ಗ್ರಾಮಸ್ಥರು ಯಾರ್ಯಾರ ಆಸ್ತಿಗಳು ಎಷ್ಟೆಷ್ಟು ಇದ್ದಾವ ಅವನ್ನ ಅಳತಿ ಮಾಡ್ರಿ. ಆ ಈ ಸ್ವತ್ತು ಉತ್ತಾರ ಮಾಡಿಕೊಡ್ರಿ ಅವ್ರು. ಅದಕ್ಕೇನ್ ಬಹಳ ಐತಿ, 50ರಿಂದ 100 ರೂಪಾಯಿ ಮಾತ್ರ ಇರೋದು. ಅದಕ್ಕೆ ದಯಮಾಡಿ ಗ್ರಾಮಸ್ಥರಿಗೆ ಅದನ್ನ ಅವೇರ್ನೆಸ್ ಮಾಡ್ರಿ. ಮತ್ತೆ ಇನ್ನೊಂದು, ಈಗ ನಮ್ಮ ಗ್ರಾಮದೊಳಗ ಕೆಲವೊಂದಿಷ್ಟು ಮನೆ ಇಲ್ದವ್ರಿದ್ದಾರೆ, ಅಂದ್ರೆ ಅವ್ರಿಗೆ ಜಾಗನೇ ಇಲ್ಲ, ಬೇರೆಯವ್ರ ಜಾಗಗಳಲ್ಲಿ ಶೆಡ್ ಹಾಕೊಂಡಿದ್ದಾರೆ. ಆಮೇಲೆ ಕೆಲವೊಂದಿಷ್ಟು ಜನರಿಗೆ ಅಲ್ಲಲ್ಲಿ ಪಾಪ ಯಾರ್ದೋ ಮನೆಯಲ್ಲಿ ಶೆಡ್ ಹಾಕೊಂಡು ಈ ರೀತಿಯಾದಂತ ಜೀವನ ಮಾಡ. ಅದಕ್ಕ ನಮ್ಮ ಪಂಚಾಯತಿ ವ್ಯಾಪ್ತಿಯೊಳಗೆ ತಹಸೀಲ್ದಾರ್ ಹೆಸರಿನಲ್ಲಿ ಸರ್ವೆ ನಂಬರ್ 116/A ಖಾತೆ ನಂಬರ್ 166ರಲ್ಲಿ 1 ಎಕರೆ 10 ಗುಂಟೆ ಜಮೀನು ನರಗುಂದದ ತಹಸೀಲ್ದಾರ್ ಹೆಸರಲ್ಲಿ. ಯಾಕೆ ನಾವು ಇದುವರೆಗೂ ಕೂಡ ಆ ಬಡ ಕುಟುಂಬಗಳಿಗೆ ನೀವು ಹಕ್ಕುಪತ್ರ ಕೊಡಲಿಲ್ಲ? ಸುಮಾರು 25 ವರ್ಷ, ನನಗನ್ಸಿದ ಮಟ್ಟಿಗೆ ಸುಮಾರು 25 ವರ್ಷ ಆಯ್ತು ಎನ್ಎ ಪ್ಲಾಟ್ ಆಗಿರೋದು, ಯಾವುದೋ ಗುಂಟೆಗಟ್ಟಲೆ ಆಗಿರೋದಲ್ಲ. ತಹಸೀಲ್ದಾರ್ ಹೆಸರಲ್ಲೇ ಇದೆ 1 ಎಕರೆ 10 ಗುಂಟೆ ಜಮೀನು. ಅದಕ್ಕೆ ನಾನು ತಹಸೀಲ್ದಾರ್ ಅದ್ರ ಬಗ್ಗೆ ಕೂಡ ಮಾತನಾಡಿದೆ. ತಲೆ ಕೆಟ್ಟು ಏನ್ ಮಾತನಾಡಿದೆ ಅಂದ್ರೆ, ಕಡೆಗೆ ಸುಡಗಾಡ್ಕರೆ ಕೊಡ್ರಿ ಅದನ್ನ ಅಂತೇಳಿ. ಅದಕ್ಕ ಅವ್ರು ಹೇಳಿದ್ರು, ಇಲ್ಲ, ಇದು ಗ್ರಾಮ ಪಂಚಾಯತಿ ಮಟ್ಟದೊಳಗ ವಸತಿ ಯೋಜನೆ ಒಳಗ ಮೀಸಲಿರಿಸಿದಂತ ಜಾಗ, ಇದನ್ನ ಜಿಲ್ಲಾ ಮಟ್ಟದಲ್ಲಿ ನಾನು ಕೇಳಿದ್ದೇನೆ, ಅದಕ್ಕ ಇದು ಗ್ರಾಮ ಪಂಚಾಯತಿ ಹತ್ರ ನಾನು ಮಾತನಾಡ್ತೇನೆ ಅಂತ ಶ್ರೀಶೈಲ್ ತಳವಾರ್ ಅಂತಕ್ಕಂಥ ತಹಸೀಲ್ದಾರು ನಮ್ಮೊಂದಿಗೆ ಮಾತನಾಡಿದ. ಅದಕ್ಕೆ ದಯಮಾಡಿ ಮುಂದಿನ ದಿನಗಳಲ್ಲಿ ಆ 1 ಎಕರೆ 10 ಗುಂಟೆ ನಾನು ವೈಯಕ್ತಿಕವಾಗಿ ಯಾರ್ದು ರೈತರ ದ್ವೇಷಕ್ಕಾಗ್ಲಿ ಅಥವಾ ಯಾರ್ದು ವ್ಯಕ್ತಿಗತವಾಗಿ ದ್ವೇಷಕ್ಕಾಗ್ಲಿ ನಾನು ಈ ಮಾತನ್ನ ಹೇಳ್ತಾ ಇಲ್ಲ. ಸರ್ಕಾರದ ಸೌಲಭ್ಯಗಳು, ಸರ್ಕಾರಿ ಯೋಜನೆಗಳು ನೇರವಾಗಿ ಮೂಗನೂರು ಗ್ರಾಮದ ಎಲ್ಲ ಸಾರ್ವಜನಿಕರಿಗೆ ಮುಟ್ಲಿ ಅಂತಕ್ಕಂಥ ವಿಚಾರದೊಳಗ ನಾನು ಕಳೆದ 4 ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದೇನೆ. ಇದು ಎರಡನೇ ವಿಚಾರ. ಅದನ್ನು ಕೂಡ ನಾನು ಗ್ರಾಮ ಪಂಚಾಯತಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ. 2/12/2024ಕ್ಕೆ. ಈಗ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಹೇಳಿದ್ರು, ಸಲಹೆ ಕೊಟ್ಟು ಒಳ್ಳೆಯ ವಿಚಾರ, ನೀವೇನೇ ಮಾಡಿದ್ರು ಕೂಡ ಪಂಚಾಯತಿ ಮಟ್ಟದಲ್ಲಿ ನೀವು ಲೆಟರ್ ಕೊಡ್ರಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರು, ಒಪ್ಕೊಳ್ತಕ್ಕಂತ ವಿಚಾರ. ಅದೇ ರೀತಿಯಾಗಿ ನಾ ಇದುವರೆಗೂ ಕೂಡ ಯಾವುದೇ ಒಂದು ಅಲಿಗೇಷನ್ ಮಾಡ್ಬೇಕಾದ್ರೆ ಗ್ರಾಮ ಪಂಚಾಯತಿ ಅಧಿಕಾರಿಗಳ ಗಮನಕ್ಕೆ ತಂದೆ ನಾನು ಮಾಡಿದ್ದೇನೆ. ಬೇಕಾದ್ರೆ ಅದನ್ನ ಲೆಟರ್ಗಳು ಅವ್ರ ಹತ್ರ ಇದಾವ, ನನ್ನ ಹತ್ರ ಇದಾವ, ಅದನ್ನ ಪರಿಶೀಲನೆ ಮಾಡ್ಬೋದು. ಅದಕ್ಕೆ ದಯಮಾಡಿ ಗ್ರಾಮಸ್ಥರು ಈ ವಿಚಾರದಲ್ಲಿ ತಪ್ಪು ತಿಳುವಳಿಕೆ ಮೂಡಿಸ್ಕೊಳ್ಬಾರ್ದು ಅಂತ ವಿನಂತಿಯನ್ನು ಮಾಡ್ತೇನೆ. ಅದೇ ರೀತಿಯಾಗಿ ಈಗ PM Awas ಯೋಜನೆಯಲ್ಲಿ 91 ಮನೆಗಳು ನಮ್ಮ ಗ್ರಾಮ ಪಂಚಾಯತಿಗೆ ಅಲಾಟ್ ಆಗಿದೆ. ಆದ್ರೆ ಇದುವರೆಗೂ ಕೂಡ ಸುಮಾರು 2 ತಿಂಗಳಾಯ್ತೇನೋ ಅದು ಬಂದು, ಆದ್ರೆ 8 ಮನೆಗಳನ್ನು ಮಾತ್ರ ಸ್ಯಾಂಕ್ಷನ್ ಲಿಸ್ಟ್ ಅಲ್ಲಿ TP ಅವರಿಗೆ ವರದಿಯನ್ನು ಕೊಟ್ಟಿದ್ದಾರೆ. 91 ಮನೆಗಳಲ್ಲಿ 8 ಹೋದ್ರೆ ಇನ್ನು ಸುಮಾರು 70 ಚಿಲ್ಲರೆ ಮನೆಗಳು ಇನ್ನೂ ಕೂಡ ಇವರು ಅಪ್ರೂವಲ್ ಮಾಡ್ತಾ ಇಲ್ಲ. ಯಾರಿಗಾದ್ರೂ ಹಾಕ್ಲಿ, ನಮ್ಗೇನ್ ಅಭ್ಯಂತರ ಇಲ್ಲ. ಯಾರು ಎಲಿಜಿಬಲ್ ಇದ್ದಾರೆ, ಯಾರು ಅರ್ಹತೆಯನ್ನು ಹೊಂದಿದ್ದಾರೆ, ಅಂತವ್ರಿಗೆ ಇವ್ರ ಮನೆಗಳನ್ನ ಸ್ಯಾಂಕ್ಷನ್ ಮಾಡಿ ಹಾಕ್ಲಿ. ನಾವು ನಮಗೆ ಹಾಕ್ರಿ, ಇನ್ನೊಬ್ರಿಗೆ ಹಾಕ್ರಿ ಅಂತ ಹೇಳೋದಿಲ್ಲ. ಸರ್ಕಾರದಿಂದ ಬಂದಂತ ಮನೆಗಳನ್ನ ಸರಿಯಾದ ರೀತಿ ಫಾಲೋ ಅಪ್ ಮಾಡ್ಲೆ ಸ್ಯಾಂಕ್ಷನ್ ಮಾಡದೆ ಹೋದ್ರೆ ಆ ಎಲ್ಲಾ ಮನೆಗಳು ವಾಪಸ್ ಹೋಗ್ತಾವ. ಅದಕ್ಕೆ ದಯಮಾಡಿ ಪಂಚಾಯತಿ ಅಧಿಕಾರಿಗಳು, ನಿಮ್ ಬಗ್ಗೆ ನಮಗೆ ಗೌರವ ಇದೆ. ಇಲ್ಲಿಯವರೆಗೂ ಕೂಡ ಆ ಗೌರವದಿಂದ ಕೂಡ ನಾವು ನಿಮ್ಮೊಂದಿಗೆ ಸಹಕಾರದಿಂದ ವರ್ತನೆಯನ್ನ ಮಾಡ್ತಾ ಇದ್ದೇವೆ. ಹಾಗೊಂದು ವೇಳೆ ನಾ ಅತಿರೇಕವಾಗಿ ಏನಾದ್ರೂ ಮಾಡಬಹುದಿತ್ತು, ಆದ್ರೆ ನೀವು ಸರ್ಕಾರಿ ವ್ಯವಸ್ಥೆಯೊಳಗೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಅರಿವು ಕೂಡ ನಮಗೈತಿ. ಕೆಲವೊಂದಿಷ್ಟು ವ್ಯವಸ್ಥೆಗಳಿದಾವೆ. ಈ ಭ್ರಷ್ಟ ವ್ಯವಸ್ಥೆಯೊಳಗೆ ಯಾರು ಕೂಡ ಒಳ್ಳೆಯ PDOಗಳಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೆ ದಯಮಾಡಿ ಅವ್ರ ಬಗ್ಗೆಯೂ ಕೂಡ ನಮ್ಗೆ ಕಾಳಜಿ ಇದೆ. ದಯಮಾಡಿ ಈಗೇನು ಸುರೇಶ್ ಮಾದರ್ ಅವ್ರ ಮನೆ ಹತ್ರ ಏನ್ ಗಟಾರ್ ಹೇಳಿದ್ರಿ, ಈ ಗಟಾರ್ ಸುಮಾರು 2 ವರ್ಷ ಆಯ್ತು. ಎಡಿ ಅಮರವಾಡಿಗೆಯವರು ಗ್ರಾಮ ವಾಸ್ತವ್ಯ ಸಂದರ್ಭದೊಳಗ ಮೊನ್ನೆ ಗುದ್ಲಿ ಪೂಜೆ ಅಲ್ಲೇ ಆಗಿದೆ. ನಾ ಅದಕ್ಕೆ ಕಮೆಂಟ್ಸ್ ಮಾಡಿದೆ, ಗುದ್ಲಿ ಮಂಡ ಆದ್ರೂ ಕೆಲಸ ಆಗ್ಲಿಲ್ಲ ಅಂತೇಳಿ. ಯಾಕೆ ಮಾಡಿದೆ ಅಂತಂದ್ರೆ ಅದರಿಂದ ಆದ್ರೂ ಕೆಲಸ ಆಗ್ಲಿ ಅಂತೇಳಿ. ಅದಕ್ಕ ಚಾರ್ಜ್ ಖಾಲಿ ಆದಂತ ಕಾಣ್ತೈತಿ. ಅದಕ್ಕೆ ದಯಮಾಡಿ ಆ ಏನು ಹೈಮಾಸ್ಕ್ ಲೈಟ್ ಹಾಕ್ಬೇಕಾದಂತ ಅನುದಾನವನ್ನ ಅಲ್ಲಿಯ ಸಾರ್ವಜನಿಕರಿಗೆ ಉದ್ಯೋಗ ಏನು ಅನುಕೂಲತೆ ಆಗ್ಲಿ ಅಂತೇಳಿ ಅದನ್ನ ನೀವು ಗಟಾರ ಅಭಿವೃದ್ಧಿಗೆ ಹಾಕಿದ್ರಿ, ಅದು ಒಳ್ಳೆ ವಿಚಾರ. ಆದ್ರೆ ನಾನು ಆಗ್ಲೇ ಕೇಳಿದೆ, ಈಗಾಗ್ಲೇ ಕುರ್ಲಿಗೇರಿ ಮತ್ತು ಬನಹಟ್ಟಿ ಗ್ರಾಮಗಳಲ್ಲಿ ಹೈಮಾಸ್ಕ್ ಲೈಟ್ಗಳನ್ನ ಅಳವಡಿಸಿದ್ರು. ಕುರ್ಲಿಗೇರಿ ಒಳಗೆ ಸುಮಾರು 2-3 ಹೈಮಾಸ್ಕ್ ಲೈಟ್ಗಳಿರ್ಬೋದು, ಬನಹಟ್ಟಿಯೊಳಗೂ ಕೂಡ ಸುಮಾರು 2-3 ಹೈಮಾಸ್ಕ್ ಲೈಟ್ಗಳಿರ್ಬೋದು. ಆದ್ರೆ ನಮ್ಮೂರಿಗೆ ಒಂದು ಹೈಮಾಸ್ಕ್ ಲೈಟ್ಗಳಿಲ್ಲ. ಆ ಲೈಟ್ಗಳನ್ನ ಯಾಕ ಹಾಕ್ತಾ ಇಲ್ಲ ಅಂತಕ್ಕಂಥದ್ದನ್ನ ಸಂಬಂಧಿಸಿದಂತ ಪಂಚಾಯತಿಯ ಅಧಿಕಾರಿಗಳಾಗ್ಲಿ ಅಥವಾ ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ ಅದಕ್ಕ ಸ್ಪಷ್ಟನೆಯನ್ನ ಕೊಡ್ಬೇಕು. ಯಾಕ ಮೂಗ್ನೂರು ಗ್ರಾಮ ಬನಹಟ್ಟಿ ಗ್ರಾಮ ಪಂಚಾಯತಿಗೆ ಒಳಪಟ್ಟಿರೋದ್ರಿಂದ ನಾವು ಬನಹಟ್ಟಿ ಗ್ರಾಮ ಪಂಚಾಯತಿ ಅವ್ರನ್ನ ಕೇಳ್ಬೇಕಾಗ್ತದೆ. ಅದಕ್ಕೆ ದಯಮಾಡಿ ಅದು SC ST ಆಗ್ಲಿ ಜನರಲ್ ಆಗ್ಲಿ ಎಲ್ಲಿ ಆ ಹೈಮಾಸ್ಕ್ ಲೈಟ್ಗಳನ್ನ ಹಾಕ್ಬೇಕು ಅಲ್ಲಿ ಹಾಕಿ, ನಮ್ದೇನು ಅಭ್ಯಂತರ ಇಲ್ಲ. ಅದಕ್ಕೆ ದಯಮಾಡಿ ಈ ಮೂಗ್ನೂರು ಗ್ರಾಮಕ್ಕೆ ನೀವು ಹೈಮಾಸ್ಕ್ ಲೈಟ್ಗಳನ್ನ ಅಳವಡಿಸ್ಬೋದು. ಆಮೇಲೆ JCB ವಿಚಾರವಾಗಿ ಮಾತನಾಡಿದ್ರು, ಒಳ್ಳೆ ಸಲಹೆ, ನಾನು ಒಪ್ಕೊಂತೇನೆ ಅವ್ರು ಹೇಳಿದ್ದಾರೆ. ಆದ್ರೆ ಸರ್ಕಾರಿ ಆದೇಶ ಇದೆ, ಅದು PDOವರೆಗೂ ಗೊತ್ತಿರ್ತಕ್ಕಂಥ ವಿಚಾರ.
ಪಂಚಾಯತಿಯ ಸದಸ್ಯರಾಗ್ಲಿ ಅಥವಾ ಅವರ ಕುಟುಂಬದ ಸದಸ್ಯರಾಗ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಆ ಕಾಮಗಾರಿಗಳೆಲ್ಲ ಭಾಗವಹಿಸಬಾರ್ದು ಮತ್ತು ಬಿಲ್ಲುಗಳನ್ನ ತೆಗಿಬಾರ್ದು ಅಂತ ಹೇಳಿ ಒಂದು ಆದೇಶ ಇದೆ. ಅದು PDO ಅವರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ನಾನು ವೈಯಕ್ತಿಕವಾಗಿ ಇನ್ನೊಬ್ಬರ ಬಗ್ಗೆ ನಾನು ಅಪಹಾಸ್ಯ ಆಗ್ಲಿ, ಟೀಕೆ ಆಗ್ಲಿ ಮಾಡ್ತಾ ಇಲ್ಲ. ಸರ್ಕಾರ, ಕೋರ್ಟು ಏನು ಆದೇಶ ಬಂದಿರುತ್ತೆ ಅದರ ಪ್ರಕಾರ ನಾನು PDO ಅವರಿಗೆ ಮನವಿ ಮಾಡಿದಂತೂ ನಿಜ. ಆಮೇಲೆ ಇನ್ನೊಂದು, ನೀವು JCB ಹೆಸರಲ್ಲೇ ಬಿಲ್ಗಳನ್ನ ಮಾಡ್ತಾ ಇದ್ದೀರಿ. ಅದು ಎಲ್ಲಿ ಕಾಮಗಾರಿ ಮಾಡ್ತಾ ಇದೆ, ಎಲ್ಲಿಂದ ಎಲ್ಲಿವರೆಗೂ ಮಾಡ್ತಾ ಇದೆ, ಅದ್ರ ಬಗ್ಗೆ ಅದರೊಳಗ ವಿವರಣೆ ಇರೋದಿಲ್ಲ. ಬರೇ JCB bill, JCB bill ಅಂದ್ರೆ ಎಲ್ಲಿ ಕೆಲಸ ಮಾಡಿತ್ತು ಅನ್ನೋದು ಮಾಹಿತಿ ಸಿಕ್ಕರೆ, ಓ ಇಲ್ಲಿ ಕೆಲಸ ಮಾಡಿದೆ ಅಂತೇಳಿ ಸಾರ್ವಜನಿಕರಾಗ್ಲಿ ನಾವಾಗ್ಲಿ ಒಪ್ಕೊಳ್ಬೋದು. ಆದ್ರೆ ನೀವು ತೆಗಿತಾ ಇರತಕ್ಕಂಥದ್ದು ಬರೀ JCB bill, ಬೇರೆ ವರ್ಕ್ ಕೋಡ್ ಇಲ್ಲ. 15 ಫೈನಾನ್ಸಿಯಲ್ ಅಲ್ಲಿ ಬಿಲ್ಗಳಾಗ್ತಾ ಇಲ್ಲ. ಅದಕ್ಕೆ ನಾ ಯಾಕೆ ಕೇಳಿದೆ ಅಂತಂದ್ರೆ ಪಾರದರ್ಶಕವಾಗಿ ಕೆಲಸಗಳಾಗ್ಲಿ ಅಂತೇಳಿ. ನಂದೇನ್ ಬೇರೆ ಉದ್ದೇಶ ಇಲ್ಲ. ನಾನು ಕೂಡ ಈ ಗ್ರಾಮದ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾ ಇರೋದು. ಹಲವಾರು ಆಸೆ ಆಮಿಷಗಳು ಬಂದ್ರು ಕೂಡ ಅದನ್ನ ನಾನು ಅವಾಯ್ಡ್ ಮಾಡಿದೆ. ಈ ಸಂದರ್ಭದೊಳಗೆ ಅದನ್ನ ಮಾತನಾಡೋದಿಲ್ಲ. ಅದಕ್ಕೆ ಈಗೇನ್ ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ನೀವು JCB ಇಂದ ಕೆಲಸ ಮಾಡ್ರಿ ಅಥವಾ ಲೇಬರ್ ಇಂದ ಕೆಲಸ ಮಾಡ್ರಿ, ಅದು ಎಲ್ಲಿ ಕೆಲಸ ಮಾಡಿದೆ ಅಂತಕ್ಕಂಥದ್ದನ್ನ ಆನ್ಲೈನ್ ಅಲ್ಲಿ ನೀವು ರಿಪೋರ್ಟ್ ಮಾಡಿ. ಉದಾಹರಣೆ ನಾನು ಹೇಳ್ತೇನೆ, ದ್ಯಾಮನಗೋಡಿಯಿಂದ ದೇವಪ್ಪ ಹೂಗಾರ್ ಮನೆಯವರಿಗೆ ಗಟರ ಸ್ವಚ್ಛ ಮಾಡಿದ್ದು JCB bill ತೆಗೀರಿ, ಓಕೆ, ನಾವು ಒಪ್ಕೊಳ್ತೀವಿ. ಆದ್ರೆ ಅದ್ರೊಳಗೆ ಏನು ಮೆನ್ಷನ್ನೇ ಇಲ್ಲ. ಎಷ್ಟು ತಾಸು ಮಾಡಿದೆ ಅದೇನು ಮೆನ್ಷನ್ ಇರೋದಿಲ್ಲ. ಅದಕ್ಕೆ ತಾಸಂತೂ ಅದ್ರೊಳಗೆ ಮೆನ್ಷನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಕನಿಷ್ಠ ಪಕ್ಷ ಸ್ಥಳ ಆದ್ರೂ ನೀವು ಮೆನ್ಷನ್ ಮಾಡಿ, ಸಾರ್ವಜನಿಕರಿಗೆ ಗೊತ್ತಾಗತ್ತೆ. ಅದಕ್ಕೆ ಇಷ್ಟು ವಿಚಾರಗಳನ್ನ ನಾನು ಹೇಳ್ತಾ ಇದ್ದೀನಿ, ದಯಮಾಡಿ. ಆಮೇಲೆ ಇನ್ನೊಂದು ವಿಚಾರ, ಈ ಕನ್ನಡ ಶಾಲೆ ಒಳಗೆ ಒಂದು ಆಟದ ಮೈದಾನ ಇಲ್ಲ. ಅದನ್ನು ಕೂಡ ನಾನು ರೈಸ್ ಮಾಡಿದ್ದೆ. ಅದಕ್ಕೆ ಆಟದ ಮೈದಾನವನ್ನು ಮಾಡ್ತೀವಿ ಅಂತೇಳಿ ನಿಮಗೂ ಕೂಡ SDMC ಅಧ್ಯಕ್ಷರಾಗ್ಲಿ ಸದಸ್ಯರಾಗ್ಲಿ ಏನು ಸ್ಕೂಲ್ ಹೆಡ್ ಮಾಸ್ಟರ್ ಆಗಲಿ ನಿಮ್ ಗ್ರಾಮ ಪಂಚಾಯತಿಗೆ ಲೆಟರ್ ಅನ್ನು ಕೊಟ್ಟಿದ್ದಾರೆ. ಸುಮಾರು 1-1.5 ತಿಂಗಳಾಯ್ತು ಕೊಟ್ಟು. ಆದ್ರೆ ಇದುವರೆಗೂ ಕೂಡ ಅಲ್ಲಿ ಯಾವುದೇ ಅನುದಾನದಲ್ಲಿ ಅಲ್ಲಿ ಕೆಲಸಗಳಾಗ್ತಾ ಇಲ್ಲ. ನಿಮಗೆ ಅನುದಾನ ಇದ್ರೂ ಕೂಡ ಈಗ ಹೆಂಗ ನೀವು JCB ಅನ್ನ ಬೇರೆ ಬೇರೆ ಅನುದಾನಕ್ಕೆ ಬಳಸ್ಕೊಳ್ತಾ ಇದ್ದೀರಿ, ಬೇರೆ ಬೇರೆ ಅನುದಾನವನ್ನ ಕನ್ನಡ ಶಾಲೆ ಅಭಿವೃದ್ಧಿಗೆ ಬಳಸ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಅದಕ್ಕೆ ನಾನು ಆ ಶಾಲೆ ಆಟದ ಮೈದಾನ ಮಾಡ್ರಿ ಅಂತೇಳಿ ವರದಿ ಮಾಡಿದ್ರೆ ಆ ಪುಣ್ಯಾತ್ಮ CRP ಅಲ್ಲಿ ಬಂದು ಇಲ್ಲಿ ಮಳೆ ಆಗೈತಿ, ಅದಕ್ಕೆ ಇಲ್ಲಿ ಗ್ರೌಂಡ್ಸ್ ಇಲ್ಲ, ಇಲ್ಲಿ ಕಸ ಬೆಳೆದಿದೆ, ಅದಿದೆ ಅಂತೇಳಿ ವರದಿ ಕೊಟ್ಟು, ಓಕೆ ಒಪ್ಕೊಳ್ತೀನಿ, ಮಳೆ ಆಗಿತ್ತು ಒಪ್ಕೊಳ್ತೀನಿ. ಆದ್ರೆ ಶೌಚಾಲಯ ನಿರ್ವಹಣೆ ಬಗ್ಗೆ ನನಗಂತೂ ಒಂದ್ ಬಳಿಲಿ ಅಲ್ಲಿ ಹೈಟೆಕ್ ಶೌಚಾಲಯ ಐತಂತೆ, ಟವಲ್ ಇಟ್ಟಿದಾರಂತೆ, ಸೋಪ್ ಇಟ್ಟಿದಾರೆ. ಈಗೂ ಹೋಗಿ ನೋಡ್ರಿ, ಏನಾರ ಟವಲ್ ಆಯ್ತು, ಸೋಪ್ ಆಯ್ತು, ಹೈಟೆಕ್ ಶೌಚಾಲಯ ಐತು. ಯಾಕೆ ಗ್ರಾಮ ಪಂಚಾಯತಿಯಿಂದ ಶೌಚಾಲಯಗಳು ಸುಸಜ್ಜಿತವಾದ ಶೌಚಾಲಯ ಕಟ್ಟಲಿಕ್ಕೆ ಅವಕಾಶ ಇಲ್ವಾ? ಯಾಕೆ ತಪ್ಪು ವರದಿಗಳನ್ನ ಸರ್ಕಾರಕ್ಕೆ ನೀವು ಕೊಡ್ತಾ ಇದ್ರಿ? ಅದನ್ನ ಸ್ಪಷ್ಟಪಡಿಸ. ನಾನು ಯಾವುದೇ ಅಧಿಕಾರಿಗಳ ಬಗ್ಗೆ ಆಗಲಿ ಅಥವಾ ಸದಸ್ಯರ ಬಗ್ಗೆ ಆಗಲಿ, ಪಂಚಾಯತಿಯ ಸಿಬ್ಬಂದಿಗಳ ಬಗ್ಗೆ ಆಗಲಿ, ಗ್ರಾಮಸ್ಥರ ಬಗ್ಗೆ ಆಗಲಿ ಯಾವತ್ತೂ ಎರಡನೇ ಭಾವನೆಯನ್ನ ಹೊಂದಿರತಕ್ಕಂತ ವ್ಯಕ್ತಿನ ಅಲ್ಲ. ಅದಕ್ಕೆ ದಯಮಾಡಿ ಏನ್ ಈ ಗ್ರಾಮ ಪಂಚಾಯತಿಯಿಂದ MGNREG ಆಗಲಿ, 15 ಫೈನಾನ್ಷಿಯಲ್ ಆಗಲಿ, TP ಆಗಲಿ, ZP ಆಗಲಿ, ಹಾಗೆ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಯಾವ್ಯಾವ ಅನುದಾನಗಳು ಬರ್ತಾ ಇದ್ವೋ ಅವನ್ನ ಸರಿಯಾಗಿ ಸದ್ಬಳಕೆ ಮಾಡ್ರಿ ಅಂತೇಳಿ ನಾನು ಹಲವಾರು ಬಾರಿ ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದೆ. ಇದೇ ಅನಿಲ್ ಕುಮಾರ್ ಅವ್ರ ಬಗ್ಗೆ ನಾನು ಪ್ರಶ್ನೆ ಮಾಡಿದ್ದೆ. ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಏನು ಆ CC ರಸ್ತೆಯನ್ನ ಅರ್ಧಂಬರ್ಧ ಮಾಡ್ತಾ ಇದ್ರು, ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿದ್ವಿ. ಆಮೇಲೆ ಅದ ನಂತರ ಮೊಹರಂ ರಸ್ತೆ ಇತ್ತು 2 ಲಕ್ಷ, ಅದನ್ನ ಕಾಮಗಾರಿಗೆ ಮಾಡಿದ್ರೆ ಬಿಲ್ ತೆಗೆದಿದ್ರು. ಅದ್ರ ಬಗ್ಗೆ ನಾವು ಯಾರ ಹತ್ರ ಕೇಳ್ಬೇಕು? ಅಧಿಕಾರಿಗಳ ಹತ್ರ ಕೇಳದೆ ಇದ್ರೆ ಮತ್ತೆ ಯಾರ ಹತ್ರ ಕೇಳ್ಬೇಕು? ZP ಅವರಿಗೆ ನೇರವಾಗಿ ನಾನು ಕಂಪ್ಲೇಂಟ್ ಮಾಡಿದೆ, 2 ಲಕ್ಷ ಅನುದಾನ ದುರ್ಬಳಕೆ ಆಗಿದೆ, ಅದನ್ನ ನೀವು ರಸ್ತೆ ಮಾಡ್ರಿ ಅಂತ. ಅಲ್ಲಿ ಲೆಟರ್ ಹೋದ ತಕ್ಷಣ ಮರುದಿವಸನೇ ವರ್ಕ್ ಸ್ಟಾರ್ಟ್ ಆಯ್ತು. ಎಲ್ಲಿಂದ? ಮಡಿವಾಳಪ್ಪನವ್ರ ಮನೆಯಿಂದ ಶೇಖರಗೌಡ ಏನು ಸಂಗನಗೌಡ ಮಲ್ಲನಗೌಡರ ಮನೆಯವರು ಮೊಹರಂ ರಸ್ತೆ. ನಾನು ಹೊಲಕ್ಕೆ ಹೋಗ್ತಾ ಇದ್ದ ಸಂದರ್ಭದೊಳಗೆ ಇಷ್ಟಿಷ್ಟು ಪಟ್ಟ ಕೊಂಡೇರ್ ಬಿದ್ದಿತ್ತು. ಅಷ್ಟು ಕೂಡ ಇವರಿಗೆ ಮಾನವೀಯತೆ ಇಲ್ಲಪ್ಪ ಅಂತಂದ್ರೆ ಹಣ ಮಾಡಕ ಯಾವುದಕ್ಕೂ ಬೇಸದೆ ಇರ್ತಕ್ಕಂಥ ಅಧಿಕಾರಿ ವರ್ಗ ಇವತ್ತಿದೆ ಅಂತ ಹೇಳಿ ನಾನು ಖೇದವನ್ನ ವ್ಯಕ್ತಪಡಿಸ್ತಾ ಇದ್ದೆ. ಅದೇ ರೀತಿಯಾಗಿ ಇನ್ನೊಂದು, ನಮ್ಮಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಹಳ ಇದೆ. ನಾವು ಹಲವಾರು ಬಾರಿ ನಮ್ಮ ಗ್ರಾಮದ ಹಿತೈಷಿಗಳು ಆದ್ಯಪ್ಪನವರಾಗ್ಲಿ ನಾವಾಗ್ಲಿ ಇನ್ನಿತರೆ ನಮ್ಮ ಸ್ನೇಹಿತರು ಇದ್ರ ಬಗ್ಗೆ ನಾವು ಹಲವಾರು ಬಾರಿ ಅಧಿಕಾರಿಗಳ ಮುಂದೆ ತಂದಿದೆ. 10ರಿಂದ 12 ದಿವಸಕ್ಕೆ ನಳ ಬರ್ತಾ ಇದ್ದಾವ, ದಯಮಾಡಿ ಇದಕ್ಕೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ರಿ ಅಂತ. ಅದಕ್ಕೆ ಏನಾಗುತ್ತೆ, ಸಂಗ್ರಹಣೆ ಮಾಡಿಟ್ರೆ ಅದ್ರಾಗ ಹುಳುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಮ್ಮ ಆರೋಗ್ಯ ಇಲಾಖೆದವರು ಅದ್ರ ಬಗ್ಗೆ ಹೇಳ್ತಾರೆ ನಿಮ್ಗೆ. ಅದಕ್ಕೆ ಆ ಹುಳ ಗಿಳ ಅದು ಅಂತ ನೀರನ್ನ ಕುಡಿದ್ವಿ ಅಂದ್ರೆ ನಾವು ದುಡ್ದಿರ್ತಕ್ಕಂತ ಏನ್ ಹಣ ಇದೆ ಅದನ್ನ ನಾವು ದವಾಖಾನೆಗಳಿಗೆ ಇಟ್ಟು ನಮ್ಮ ಆರ್ಥಿಕ ಪರಿಸ್ಥಿತಿ ಹದಗೆಡುವ ಮಟ್ಟಕ್ಕೆ ಹೋಗ್ತಾ ಇದೆ. ಅದಕ್ಕೆ ದಯಮಾಡಿ ಆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಆದಷ್ಟು, ಆಮೇಲೆ ಸ್ವಚ್ಛತೆಗೆ ಮತ್ತು ಕುಡಿಯುವ ನೀರಿಗೆ ಸಾಕಷ್ಟು ಅನುದಾನಗಳು ಬರ್ತಾ ಇದ್ದಾವೆ. ಅದು ತಮಗೂ ಕೂಡ ತಿಳಿದಿರ್ತಕ್ಕಂಥ ವಿಚಾರ. ಆಮೇಲೆ ಈ JJM work ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದನ್ನ ಸರಿಯಾಗಿ ಮಾಡ್ರಿ ಅಂತ ಹೇಳಿ ನಾನು ಅನಿಲ್ ಕುಮಾರ್ ಅವರಿಗೂ ಕೂಡ ಹಲವಾರು ಬಾರಿ ನಾನು ಮನವಿ ಮಾಡಿದ್ದೆ. ಆದ್ರೂ ಕೂಡ ಅವರು ಯಾವ್ಯಾವ್ದೇ ತರ ಹಿಂದೆ ಹೆಂಗ್ ಮಾಡ್ತಿದ್ರು ಹಂಗೆ ಮಾಡ್ತಾ ಇದ್ರು. ನಾವು ಅದ್ ಬಿಡ್ಲಿಲ್ಲ. ಅದಕ್ಕೆ ಅಷ್ಟಾದ್ರೂ ವರ್ಕ್ ಆಯ್ತು. ಅದು ಎಸ್ಟಿಮೇಷನ್ ಪ್ರಕಾರ ಇದುವರೆಗೂ ಕೂಡ ವರ್ಕ್ ಆಗಿಲ್ಲ. ಸುಮಾರು 23,41,000 ಅನುದಾನದಲ್ಲಿ ನಮ್ಮೂರು ಗ್ರಾಮಕ್ಕೆ ಅದ ಸದ್ಬಳಕೆ ಆಗ್ಬೇಕಾಗಿತ್ತು. ಆದ್ರೆ ಅದು ಸುಮಾರು 18 ಲಕ್ಷ ಚಿಲ್ಲರೆ ಏನೋ ಬಿಲ್ ಆಗಿದೆ, ಅವ್ರಿಗೆ ತಿಳಿದಿರ್ತಕ್ಕಂಥ ವಿಚಾರ. ಅದಕ್ಕೆ ದಯಮಾಡಿ ನಾನು ಬೇರೆ ಬೇರೆ ಗ್ರಾಮಗಳಲ್ಲಿ ನೋಡಿದ್ದೀನಿ, ಯಾವ ರೀತಿ ನಳಗಳನ್ನ ಅಳವಡಿಸಿದ್ದಾರೆ, ಯಾವ ರೀತಿ ಕೊಡ ಇಡ್ಲಿಕ್ಕೆ ಮತ್ತೆ ಆ ನಳಗಳನ್ನ ಯಾವ ರೀತಿ ಒದಗಿಸಿದಾರೆ ಅಂತ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ತಾಲೂಕುಗಳಲ್ಲಿ ನಾನು ನೋಡಿದ್ದೀನಿ. ಆದ್ರೆ ಇಲ್ಲಿ ಯಾವ ರೀತಿ ಮಾಡಿದ್ರಪ್ಪ ಅಂದ್ರೆ ಹಳೆಯ ನಳನ ಕೊರೆದ ಮೀಟರ್ ಕುಂದಿರಿಸಿ ಶಿವ ಅಂದ್ಬಿಟ್ರು. ಏನ್ರಿ ಸರ್, ಗೊತ್ತಿರ್ತಕ್ಕಂಥ ವಿಚಾರ ನಿಮ್ಗೆ. ಅದಕ್ಕೆ ದಯಮಾಡಿ ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡಬೇಡ್ರಿ ಅಂತೇಳಿ ದಯಮಾಡಿ ವಿನಂತಿಯನ್ನು ಮಾಡ್ತೀನಿ. ಆಮೇಲೆ ಇವರೇ ನನಗೊಂದು ವರದಿಯನ್ನು ಕೊಟ್ಟಿದ್ದಾರೆ. ಈ JJM work ಅನ್ನ ಗ್ರಾಮ ಪಂಚಾಯತ್ ಹ್ಯಾಂಡ್ ಓವರ್ ಮಾಡೋಕ್ಕಿಂತ ಪೂರ್ವದಲ್ಲಿ 275 ಮನೆಗಳಿಗೆ ನಲ್ಲಿಯನ್ನ ಜೋಡಿಸಲಾಗಿದೆ ಅಂತ ಹೇಳಿ ಇದನ್ನ ಹ್ಯಾಂಡ್ ಓವರ್ ತಗೊಂಡಿದ್ದಾರೆ. ಆದ್ರೆ ಇದೇ ನಿಮ್ಮ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರು, ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಮತ್ತು ನೈರ್ಮಲ್ಯ ಉಪವಿಭಾಗ ನರಗುಂದವರು 246 ಮನೆಗಳಿಗೆ ನಲ್ಲಿ ಸಂಪರ್ಕ ಒದಗಿಸಲಾಗಿದೆ ಅಂತ ಮಾಹಿತಿ ಕೊಡ್ತಾರೆ. 275 ನಳಗಳನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ಇವರು ಗ್ರಾಮ ಪಂಚಾಯತ್ ಅವರು ಹ್ಯಾಂಡ್ ಓವರ್ ತಗೊಳ್ತಾರೆ. ಆದ್ರೆ ಇದೇ ಅಧಿಕಾರಿಗಳು 246 ಮನೆಗಳಿಗೆ ನಾವು ನಲ್ಲಿಗಳನ್ನ ಒದಗಿಸಲಾಗಿದೆ ಅಂತೇಳಿ ಇದೇ.